ಹಳ್ಳಿ ರೊಟ್ಟಿ ಪಿಜ್ಜಾ. ರಚನೆ ಸುರಗಿ ಕೆವಿ. ಪಿಜ್ಜಾ ಬೇಕು. ಸುರಗಿ ಸ್ವರ ಅಕ್ಕ ತಂಗಿ. ಸ್ವರ ಒಂದು ದಿನ ಪಿಜ್ಜಾ ಬೇಕು ಎಂದು ಕೇಳಿದಳು. ಸ್ವರ ಮಲಗಿದಾಗ ಸುರಗಿ ಯೋಚಿಸಿದಳು. ಹ್ಮ್ ಅಡುಗೆ ಮನೆಯಲ್ಲಿ ಅಪ್ಪ ಅಮ್ಮ ರೊಟ್ಟಿ ಮಾಡುವುದನ್ನು ನೋಡಿದಳು. ಅವಳಿಗೆ ಒಂದು ಐಡಿಯಾ ಹೊಳೆಯಿತು. ಆಮೇಲೆ ಅವಳು ರೊಟ್ಟಿಯ ಹಿಟ್ಟಿಗೆ ಕ್ಯಾರೆಟ್ ಸೊಪ್ಪು ಹಾಕಿ ಕಲಸಿ ರೊಟ್ಟಿ ಮಾಡಿದಳು. ಬಿಸಿ ರೊಟ್ಟಿಗೆ ಬೆಣ್ಣೆ ಹಾಕಿದಳು. ಸ್ವರ ತಗೋ ಪಿಜ್ಜಾ ಎಂದಳು. ಇದು ಪಿಜ್ಜಾ ಅಲ್ಲ ಎಂದಳು ಸ್ವರ. ಇದು ಹಳ್ಳಿ ಪಿಜ್ಜಾ ಎಂದಳು ಸುರಗಿ ನಗುತ್ತಾ. ಸ್ವರ ಚಪ್ಪಾಳೆ ತಟ್ಟಿದಳು. ಹಳ್ಳಿ ಪಿಜ್ಜಾವನ್ನು ಸ್ವರ ಖುಷಿಯಿಂದ ತಿಂದಳು. ಇವರ ಮನೆಯಲ್ಲಿ ಈಗ ಸದಾ ಹಳ್ಳಿ ಪಿಜ್ಜಾ. ಈ ಪುಸ್ತಕದಲ್ಲಿ ಅಕ್ಕ ತಂಗಿಗೆ ಪಿಜ್ಜಾನ ಹೇಗೆ ಮಾಡಿಕೊಡುತ್ತಾಳೆ? ರೊಟ್ಟಿಯ ತಟ್ಟಿ ತಂಗಿಯ ತಲೆ ಮೇಲೆ ರೊಟ್ಟಿ ಥರ ತಟ್ಟಿ ತಂಗಿಯ ಮೈಂಡ್ಸೆಟ್ಟನ್ನೇ ಚೇಂಜ್ ಮಾಡಿಬಿಡುತ್ತಾಳೆ. ಬೆಲೆ ಇನ್ನೂರು. ಸುರಗಿ ಕೇವಿ.